ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Kautilya Maths Tutor ಚಾನೆಲ್ಗೆ ಸ್ವಾಗತಿಸುತ್ತಾ, ನಾವು ಇಂದಿನ ತರಗತಿಯಲ್ಲಿ addition of mixed fraction ಅಥವಾ ಭಿನ್ನರಾಶಿಗಳ ಮಿಶ್ರ ಭಿನ್ನರಾಶಿಗಳ ಸಂಕಲನ. ಇದನ್ನ ಏನಪ್ಪ ಅಂದ್ರೆ ಸಾಮಾನ್ಯವಾಗಿ ನಾವು ಯಾವ ರೀತಿಯಿಂದ ಬಿಡಿಸ್ತೇವೋ ಅದರ ಜೊತೆಗೆ ಅದನ್ನೇ ಟ್ರಿಕ್ಸ್ ಮುಖಾಂತರ ಯಾವ ರೀತಿಯಿಂದ ಬಿಡಿಸ್ಬೇಕು ಎನ್ನುವುದು ಇವತ್ತಿನ ಒಂದು ತರಗತಿಯಲ್ಲಿ ನೋಡೋಣ, ಅಭ್ಯಾಸ ಮಾಡೋಣ. ಇದೇನಪ್ಪ ಅಂದ್ರೆ ಈ ಮಿಕ್ಸ್ಡ್ fraction ಅಥವಾ ಮಿಶ್ರ ಭಿನ್ನರಾಶಿಗಳ ಸಂಕಲನ ಏನಪ್ಪಾ ಅಂದ್ರೆ ಎಕ್ಸಾಮ್ ನಲ್ಲಿ ನವೋದಯ ಎಕ್ಸಾಮ್ ಮತ್ತು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರುವಂತ ಸಾಧ್ಯತೆ ಇರುವಂತ ಒಂದು ಪ್ರಶ್ನೆ ಅದ. ಈ ಇಂತಹ ಒಂದು ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ಬಂದರೆ ಸಮಯ ಕಡಿಮೆ ಇರ್ತದ. ಅಂತ ಕಡಿಮೆ ಸಮಯದಲ್ಲಿ ನಾವು ಯಾವ ರೀತಿಯಿಂದ ಇಂತಹ ಸ- ಸಮಸ್ಯೆಗಳನ್ನು ಬಿಡಿಸಬೇಕು ಎನ್ನುವುದೇ ಇವತ್ತಿನ ಒಂದು ಟ್ರಿಕ್ಸ್ ಮುಖಾಂತರ ನಾವು ಅಭ್ಯಾಸ ಮಾಡೋಣ. Addition of addition of addition of mixed mixed fraction addition of mixed fraction ಕನ್ನಡದಾಗ ಏನಂತಾರಪ್ಪ ಅಂದ್ರೆ ಮಿಶ್ರ ಭಿನ್ನರಾಶಿಗಳ ಸಂಕಲನ, ಭಿನ್ನ ರಾಶಿಗಳ ಸಂಕಲನ, ಮಿಶ್ರ ಭಿನ್ನರಾಶಿಗಳ ಸಂಕಲನ. ಇದೇನಪ್ಪಾ ಅಂದ್ರೆ ನವೋದಯ ಮತ್ತು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಂತ ಕೇಳಬಹುದಾದಂತ ಒಂದು ಪ್ರಶ್ನೆ ಅದ. ಇದು ಏನಪ್ಪಾ ಅಂದ್ರೆ ಉದಾಹರಣೆಗಾಗಿ three one by two plus two one by three ಈ ರೀತಿಯ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ಯಾವ ರೀತಿಯಿಂದ ಬಿಡಿಸ್ತೇನೋ, ಮೊದಲು ಏನ್ ಮಾಡ್ತೇವಪ್ಪ ಅಂದ್ರೆ three one by two plus two one by three. ಇದರಲ್ಲಿ ಏನಪ್ಪಾ ಅಂದ್ರೆ ಇದು ಮಿಕ್ಸ್ಡ್ fraction ಅದ. ಇದನ್ನ ಹೆಂಗ್ ಮಾಡ್ತೇವೆ? ಎರಡ ಮೂರ್ಲೆ ಆರು. ಈ ಬಂದಂತ ಒಂದು ಉತ್ತರದಲ್ಲಿ ಏನಪ್ಪಾ ಅಂದ್ರೆ ಈ ಒಂದನ್ನು ಕೂಡಿಸ್ಬೇಕು. ಎರಡ್ ಮೂರ್ಲೆ ಆರು ಪ್ಲಸ್ ಅಂಶದಾಗ ಏನದ? ಒಂದದ. ಅಂಶದಾಗ ಒಂದದ, ಅದನ್ನು ಕೂಡಿಸ್ಬೇಕು. ಛೇದದಲ್ಲಿ ಏನಪ್ಪಾ ಅಂದ್ರೆ ಎರಡದ, ಎರಡಕ್ಕೆ ಎರಡದ ಪ್ಲಸ್ ಪ್ಲಸ್ ಮೂರೆರಡ್ಲೆ ಆರು, ಇದನ್ನು ಗುಣಿಸ್ಬೇಕು. ಇಲ್ಲಿ ಬಂದಂತ ಉತ್ತರವನ್ನು ಅಂಶದಲ್ಲಿರುವಂತ ಸಂಖ್ಯೆ ಕೂಡಿಸ್ಬೇಕು. ಇಲ್ಲಿ ಏನದ? ಅಂಶದಲ್ಲಿ ಒಂದದ, ಇದನ್ನು ಕೂಡಿಸ್ಬೇಕು. ಮೂರೆರಡ್ಲೆ ಆರು, ಇದು ಒಂದು ಪ್ಲಸ್ ಮಾಡಿದ್ರೆ ಏನಾಗ್ತದ? ಒಂದು. ಛೇದದಲ್ಲಿ ಏನದಪ್ಪ? ಮೂರದ. ಮೂರು ಮೂರು ಇಡೋಣ. Is equal to ಆರು ಪ್ಲಸ್ ಒಂದು ಎಷ್ಟಾಗ್ತದ? ಏಳು. ಡಿವೈಡೆಡ್ ಬೈ ಎರಡು ಪ್ಲಸ್ ಪ್ಲಸ್ ಆರು ಪ್ಲಸ್ ಒಂದು ಎಷ್ಟಾಗ್ತದ? ಏಳು ಡಿವೈಡೆಡ್ ಬೈ ಮೂರು. ಇಲ್ಲಿ ಎರಡು ಮತ್ತು ಮೂರರ ಲಸ ಏನಾಗ್ತದಪ್ಪ ಅಂದ್ರೆ ಎರಡು ಮತ್ತು ಮೂರರ ಲಸ ಆರ್ ಆಗ್ತದ. ಇದನ್ನ ಯಾ- ಯಾವ ರೀತಿಯಿಂದ ಮಾಡ್ಬೇಕು? ನಮಗ ಲಸ ತೆಗೆದೇ ಗೊತ್ತಿಲ್ಲಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಎರಡು ಮತ್ತು ಮೂರರ ಲಸ ಬೇಕಾಗ್ಯದ ನಮಗ. ಇಲ್ಲಿ ನೋಡ್ರಿ, ಎರಡ ಒಂದ್ಲೆ ಎರಡು, ಎರಡನ್ ಮಗ್ಗಿದಾಗ ಮೂರ್ ಬರೋದಿಲ್ಲ, ಮೂರ್ ಆಸ್ it is ಇಡ್ತೀನಿ ನೋಡ್ರಿ. ನೆಕ್ಸ್ಟ್ ಮೂರ, ಇಲ್ಲಿ ಆಲ್ರೆಡಿ ಒಂದ್ ಬಂದ ಒಂದ್ ಇಡೋಣ, ಮೂರ್ ಒಂದ್ಲೆ ಮೂರು. ಈಗ ನೋಡ್ರಿ, ಇಲ್ಲಿ ಬಂದಂತಹ ಸಂಖ್ಯೆಗಳಿಗೆ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಎರಡು ಗುಣಿಲೆ ಮೂರದ, ಎರಡು ಎರಡ್ ಮೂರ್ಲೆ ಆರು, ಅಂದ್ರೆ ನಮ್ಗ್ ಲಸ ಏನ್ ಬಂತು? ಆರು ಬಂತು. ಈ ಎರಡನ್ನು ಯಾವ ಸಂಖ್ಯೆಯಿಂದ ಗುಣಿಸಿದರೆ ನಮಗ ಆರು ಬರ್ತದ ನೋಡ್ಬೇಕಪ್ಪ. ಎರಡಕ್ಕ ಮೂರಲಿಂದ ಗುಣಿಸಿದ್ರೆ ಆರು ಬರ್ತದನಾ? ಹಾ, ಇದ ಮೂರ್ ಅನ್ನುವುದು ಅಂಶಕ್ಕೊಯ್ದು ಗುಣಿಸ್ಬೇಕು. ಅದೇ ರೀತಿಯಾಗಿ ಮೂರಕ್ಕ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಆರು ಬರ್ತದ? ಮೂರ್ ಎರಡ್ಲೆ ಆರ್ ಆಗ್ತದ, ಎರಡರ್ಲಿಂದ ಗುಣಿಸಿದ್ರ ಆರು ಬರ್ತದನ? ಅದರ ಸಲುವಾಗಿ ಅಂಶಕ್ಕೆ ಒಯ್ದು ಈ ಎರಡನ್ನು ಗುಣಿಸಬೇಕು. ಏನಾಗ್ತದ? ಏಳ್ ಮೂರ್ಲೆ ಇಪ್ಪತ್ತ ಒಂದು ಪ್ಲಸ್ ಪ್ಲಸ್ ಏಳ ಎರಡ್ಲೆ ಹದಿನಾಲ್ಕು, ಏಳ ಎರಡ್ಲೆ ಹದಿನಾಲ್ಕು. ಇದನ್ನೇ ನೋಡ್ರಿ, ಇಪ್ಪತ್ತೊಂದು ಪ್ಲಸ್ ಹದಿನಾಲ್ಕು ಮಾಡಿದ್ರೆ ಎಷ್ಟಾಗ್ತದ? ಮೂವತ್ತ ಐದು ಡಿವೈಡೆಡ್ ಬೈ ಆರು. ಈ ರೀತಿಯಿಂದ ಸಾಮಾನ್ಯವಾಗಿ ನಾವು ಈ ರೀತಿ ಈ ರೀತಿಯಿಂದ ಬಿಡಿಸ್ತೇವೆ. ಇದನ್ನೇ ಟ್ರಿಕ್ಸ್ ಮುಖಾಂತರ ಯಾವ ರೀತಿಯಿಂದ ಬಿಡಿಸ್ತೇವೆ ನೋಡಿ. ಟ್ರಿಕ್ಸ್ ಮುಖಾಂತರ ಟ್ರಿಕ್ಸ್ ಮುಖಾಂತರ ಅದನ್ನೇ ಯಾವ ರೀತಿಯಿಂದ ಬಿಡಿಸ್ತೇವೆ ನೋಡೋದು ನೋಡ್ರಿ. ಏನದ ನಮ್ question? Three one by two plus two one by three. ಈ ಪ್ರಶ್ನೆಯನ್ನೇ ಟ್ರಿಕ್ಸ್ ಮುಖಾಂತರ ಯಾವ ರೀತಿಯಿಂದ ಬಿಡಿಸ್ಬೇಕಪ್ಪ ಅಂದ್ರೆ, ಮೊದಲು ಮೂರು ಮತ್ತು ಎರಡನ್ನು ಕೂಡಿಸ್ಬೇಕು. ಮೂರು ಮತ್ತು ಎರಡನ್ನು ಕೂಡಿಸ್ಬೇಕು ಮೊದಲ ಒಂದು ಸ್ಟೆಪ್ ನಲ್ಲಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಓರೆ ಗುಣಾಕಾರ ಮಾಡಬೇಕು. ಎರಡು ಒಂದ್ಲೆ ಎರಡು ಪ್ಲಸ್ ಮೂರು ಒಂದ್ಲೆ ಮೂರು. ಈಗ ಡಿವೈಡೆಡ್ ಬೈ ಛೇದದಲ್ಲಿ ಏನದ? ಈ ಸೈಡ್ ಎರಡದ, ಇಲ್ಲಿ ಮೂರದ. ಹಾ, ಎರಡ್ ಮೂರ್ಲೆ ಆರು. ಅದನ್ನ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಇವೆರಡಕ್ಕೆ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಎರಡ್ ಮೂರ್ಲೆ ಆರು. ಇಲ್ಲಿ ಏನಾಯ್ತು? ಎರಡು ಒಂದು ಮೂರು ಐದು, ಐದು ಮತ್ತ ಎರಡು ಒಂದು ಮೂರು ಐದು ಡಿವೈಡೆಡ್ ಬೈ ಏನಾಗ್ತದ? ಆರ್ ಆಗ್ತದ. ಡಿವೈಡೆಡ್ ಬೈ ಆರ್ ಆಗ್ತದ. ಇಲ್ಲಿ ಏನ್ ಮಾಡಿದೆವು? Three one by two plus two one by three ಇದ್ದದ ಏನ್ ಮಾಡಿದೆವು? ಮೊದಲ ಮೂರು ಮತ್ತು ಎರಡನ್ನು ಕೂಡಿಸ್ದೆವು. ಮೂರು ಮತ್ತು ಎರಡನ್ನು ಕೂಡಿಸಿದೆವು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮುಂದಿನ ಒಂದು ಸ್ಟೆಪ್ ನಲ್ಲಿ ಏನದ, ಇವು ಓರೆ ಗುಣಾಕಾರ ಮಾಡಬೇಕು. ಎರಡ ಒಂದ್ಲೆ ಎರಡು ಪ್ಲಸ್ ಪ್ಲಸ್ ಮೂರ ಒಂದ್ಲೆ ಮೂರು ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿರುವಂತ ಎರಡು ಸಂಖ್ಯೆಗಳಿಗೆ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಎರಡು ಮೂರ್ಲೆ ಆರು, ಆರು ಇಟ್ಟು ಇಲ್ಲಿ ಮೂರು ಮತ್ತೆ ಎರಡನ್ನು ಕೂಡಿಸಿದ್ರೆ ಏನಾಗ್ತದ? ಐದ್ ಆಗ್ತದ. ನೆಕ್ಸ್ಟ್ ಇಲ್ಲಿ ಎರಡು ಪ್ಲಸ್ ಮೂರು ಅಂದ್ರೆ ಏನಾಗ್ತದ? ಐದ್ ಆಗ್ತದ. ಡಿವೈಡ್ ಬೈದಾಗ ಏನದ? ಆರ್ ಅದ, ಆರ್ ಇಟ್ಟಿದೆ ನೋಡಿ. ನೆಕ್ಸ್ಟ್ ನೋಡ್ರಿ, ಇದನ್ನ ಏನ್ ಮಾಡ್ಬೇಕು? ಇಲ್ಲಿ ಆರರಿಂದ ಐದಕ್ಕ ಗುಣಿಸ್ಬೇಕು.
ಇಲ್ಲಿ ಬಂದಂತ ಉತ್ತರಕ್ಕ ಐದರಲ್ಲಿ ಕೂಡಿಸ್ಬೇಕು. ಆರ ಐದಲೇ ಆರ್ ಐದ್ಲೆ ಮೂವತ್ತು. ಇದು ಒಂದು ಐದನ್ನು ಕೂಡಿಸಿದ್ರೆ ಏನಾಗ್ತದ? ಮೂವತ್ತ ಐದು ಡಿವೈಡೆಡ್ ಬೈ ಆರು. ಇದೇ ರೀತಿ ನೋಡ್ರಿ, ಮೂವತ್ತೈದು ಡಿವೈಡೆಡ್ ಬೈ ಆರು ಬಂದದ. ಸಾಮಾನ್ಯವಾಗಿ ಮಾಡಿದ್ರು, ಟ್ರಿಕ್ಸ್ ಮುಖಾಂತರ ಮಾಡಿದ್ರು ಮೂವತ್ತೈದು ಡಿವೈಡ್ ಬೈ ಆರು. ಇದೇ ಟ್ರಿಕ್ಸ್ ಅನ್ನು ನಾವು ಒಂದ್ ಎಂಟತ್ತು ಸರಿ ರಿವಿಷನ್ ಮಾಡಿದ್ರೆ ಈ ಟ್ರಿಕ್ಸ್ ಏನಪ್ಪಾ ಅಂದ್ರೆ ಒಂದೇ ಲೈನ್ ಅನ್ನು ಸಹ ನಾವು ಮಾಡಬಹುದು. ಉದಾಹರಣೆಗೆ ಎರಡನೇ ಮತ್ತೆ ಬೇರೆ ಒಂದು ಎಕ್ಸಾಂಪಲ್ ಅನ್ನ ತಗೊಂಡು ಮಾಡಬಹುದು. ಈಗ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ನಾಲ್ಕು one by two plus plus ಎರಡು ಒನ್ ಬೈ ತ್ರೀ. ಹಾ, ಇದನ್ನೇ ತಗೊಂಡ್ ಮಾಡಿದೆ ಅಂದ್ರೆ ನೋಡ್ರಿ, ನಾಲ್ಕು ಪ್ಲಸ್ ಎರಡು ಏನಾಗ್ತದ? ಆರ್ ಆಗ್ತದ. ಆರ್ ಇಡೋಣ. ನೆಕ್ಸ್ಟ್ ಎರಡನೇ ಹಂತದಲ್ಲಿ ಏನದ? ಓರೆ ಗುಣಾಕಾರ ಮಾಡ್ಬೇಕು. ಮೂರ್ ಎರಡು ಒಂದ್ಲೆ ಎರಡು ಪ್ಲಸ್ ಮೂರ್ ಒಂದ್ಲೆ ಮೂರು ಡಿವೈಡೆಡ್ ಬೈ ಇವೆರಡನ್ನು ಗುಣಿಸ್ಬೇಕು ಛೇದದಲ್ಲಿರುವಂತ ಒಂದು ಸಂಖ್ಯೆಗೆ. ಎರಡ್ ಮೂರ್ಲೆ ಆರು. ಇಲ್ಲಿ ನೋಡ್ರಿ, ಆರಕ್ಕೆ ಆರು ಆಸ್ it is ಇಡೋಣ. ಹ್ಮ್ ಎರಡು ಪ್ಲಸ್ ಮೂರು ಎಷ್ಟಾಗ್ತದೆ? ಐದು. ಐದು ಡಿವೈಡೆಡ್ ಬೈ ಆರ್ ಅದ. ಆರು ಆರ್ ಆರ್ಲೆ ಮೂವತ್ತಾರು. ಮೂವತ್ತಾರದಾಗ ಐದು ಕೂಡಿಸಿದ್ರ ನಲವತ್ತ ಒಂದು ಡಿವೈಡೆಡ್ ಬೈ ಆರು. ಈ ರೀತಿಯಿಂದ ಮಾಡಿದರೆ ನಮಗೆ ಎಕ್ಸಾಮ್ ನಲ್ಲಿ ಏನಪ್ಪಾ ಅಂದ್ರೆ ಸಮಯನೂ ಉಳಿತದ, ನಮಗ್ ಮಾರ್ಕ್ಸ್ನು ಬರ್ತದ. ಹಾ, ಅದೇ ರೀತಿಯಾಗಿ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.